ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಐದು ನಮ್ಮ ಸಂವಿಧಾನ ಅಂತೇಳಿ ನಿಮ್ಗೆ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಿಸಿದಂಥ ಅಭ್ಯಾಸ ಪ್ರಶ್ನೆಗಳನ್ನ ಸಾಕಷ್ಟು ಜನ ವಿದ್ಯಾರ್ಥಿಗಳು ನೋಡ್ತಾ ಇರ್ತಿರ್ತಾರೆ. ಅದಕ್ಕೋಸ್ಕರ ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನ ಇಲ್ಲಿ ಡಿಸ್ಕಸ್ನ ಮಾಡ್ತಾ ಇರ್ತಿರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಒಂಬತ್ತನೇ ತರಗತಿಯದು ಎಲ್ಲ ಭಾಗ ಬಂದಿದ್ದು ಮತ್ತು ಭಾಗ ಟೂದು ಸಮಾಜ ವಿಜ್ಞಾನ ಪ್ರಶ್ನೆಗಳು ಜೊತೆಗೆ ಗಣಿತ ಅಭ್ಯಾಸ ಪ್ರಶ್ನೆಗಳು ಎಲ್ಲವೂ ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತ ನೋಡ್ಕೊತ ಬಂದಾಗ ಬಿಟ್ಟ ಸ್ಥಳದ ಪ್ರಶ್ನೆಗಳಿದಾವೆ. ರಾಜ್ಯವನ್ನಾಳುವ ಮೂಲ ಕಾನೂನನ್ನ ನಾವು ಏನಂತ ಕರಿತೀವಿ ಅಂತ ಪ್ರಶ್ನೆ ಇದೆ. ಅದನ್ನೇ ನಾವು ಸಂವಿಧಾನ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ ಉತ್ತರವನ್ನ ಸಂವಿಧಾನ ಅಂತೇಳಿ ಬರಿಬೇಕಾಗ್ತದ. ನೆಕ್ಸ್ಟ್ ಇಲ್ಲಿ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಸಂವಿಧಾನದ ರಚನಾ ಸಭೆ ಸಂವಿಧಾನದ ರಚನಾ ಸಭೆಯ ಮೊದಲ ಸಭೆ ಡ್ಯಾಶ್ ರಂದು ನಡೆಯಿತು ಅಂತ ಪ್ರಶ್ನೆ ಇದೆ. ಒಟ್ಟು ಎರಡು ರಚನಾ ಸಭೆಗಳು ನಡೀತವೆ. ಅದರಲ್ಲಿ ಮೊದಲು ನಡೆದಿದ್ದು ಎಷ್ಟಪ್ಪ ಅಂದ್ರೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು ಅಂತ ಹೇಳಿ ಕರಿತೀವಿ. ಇನ್ನ ಎರಡು ದಿನಗಳ ನಂತರ ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನಲವತ್ತಾರು ಎರಡನೇ ಸಭೆ ನಡೀತದ. ಇಲ್ಲಿ ಕೇಳಿದ್ದು ಮೊದಲ ಸಭೆ ಅಂತ ಹೇಳಿ ಕೇಳ್ತಾರೆ. ಹೀಗಾಗಿ ಆಪ್ಷನ್ಸ್ ಎರಡು ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಇನ್ನ ಪ್ರಶ್ನೆ ಮೂರು ಯಾವ ತರ ಇದೆ ನೋಡ್ರಿ. ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷತೆ ವಹಿಸಿದ್ದವರು ಯಾರು ಅಂತ ಪ್ರಶ್ನೆ ಇದೆ. ಇಲ್ಲಿ ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಕರಿತೀವಿ. ರಚನಾ ಸಭೆಯ ಅಧ್ಯಕ್ಷರಪ್ಪ ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತೇಳಿ ಕರಿತೀವಿ. ನಮ್ಮ ಸಂವಿಧಾನವು ಡ್ಯಾಶ್ ಸರ್ಕಾರ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಸಂಸದೀಯ ಸರ್ಕಾರ ಅಂದ್ರೆ ಸಂಸದೀಯ ಸರ್ಕಾರ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟಿದೆ. ನೆಕ್ಸ್ಟ್, ನಮ್ಮ ಸಂವಿಧಾನವು ಪ್ರಜೆಗಳಿಗೆ ಡ್ಯಾಶ್ ಪೌರತ್ವಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಕ್ವಶನ್ಸ್ ಇದೆ. ನಮ್ಮ ಭಾರತ ದೇಶ ಇದು ಏಕಪೌರತ್ವ ರಾಷ್ಟ್ರ, ಹೀಗಾಗಿ ಏಕಪೌರತ್ವವನ್ನ ಅವಕಾಶ ಮಾಡಿಕೊಟ್ಟಿದೆ. ನೆಕ್ಸ್ಟ್, ಸಂವಿಧಾನಾತ್ಮಕ ಪರಿಹಾರದ ಹಕ್ಕನ್ನ ಡ್ಯಾಶ್ನ ವಿಧಿಯಲ್ಲಿ ಅಳವಡಿಸಲಾಗಿದೆ ಅಂತ ಪ್ರಶ್ನೆ ಇದೆ. ಸಂವಿಧಾನದ ಮೂವತ್ತೆರಡನೇ ವಿಧಿ ಅಂತ ಕರಿತೀವಿ. ಇದನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ ಯಾವ ತರ ಇದೆ ನೋಡ್ರಿ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನ ಡ್ಯಾಶ್ ಸಂವಿಧಾನದಿಂದ ಪಡೆಯಲಾಗಿದೆ. ಇದನ್ನ ಐರಿಷ್ ಸಂವಿಧಾನ ಅಥವಾ ಐರ್ಲೆಂಡ್ ಸಂವಿಧಾನ ಮೂಲಕ ಇದನ್ನ ಎರವಲಾಗಿ ಪಡ್ಕೊಂಡಿದ್ದೇವೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನ. ನೆಕ್ಸ್ಟ್, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಇದೆ. ಇದಕ್ಕ ಉತ್ತರವನ್ನ ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅಂತೇಳಿ ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ? ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಸಂವಿಧಾನ ಯಾವಾಗ ಜಾರಿಗೆ ಬಂತು, ನೆಕ್ಸ್ಟ್ ನಮ್ಮ ಸ್ವತಂತ್ರ ಯಾವಾಗ ಜಾರಿಗೆ ಬಂತು ಅನ್ನೋದೇ ಗೊತ್ತಿಲ್ಲ. ಹಾಗಾದ್ರೆ ಸಂವಿಧಾನ ಜಾರಿಗೆ ಬಂದಿದ್ದು ಸಂವಿಧಾನ ಜಾರಿಗೆ ಬಂದಿದ್ದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು. ಅದೇ ಸಂವಿಧಾನ ಅಂಗೀಕಾರ ಆಗಿದ್ದು ಅಂತ ಪ್ರಶ್ನೆ ಕೇಳಿದ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಅಂತೇಳಿ ಹಾಕ್ಬೇಕಾಗ್ತದೆ. ಇಲ್ಲಿ ಜಾರಿಗೆ ಬಂದಿದ್ದು ಕೇಳಿದಾನೆ, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಭಾರತ ಸಂವಿಧಾನದ ಪ್ರಸ್ತಾವನೆಯ ಸಾರಾಂಶವನ್ನು ತಿಳಿಸಿ ಅಂತ ಪ್ರಶ್ನೆ ಇದೆ. ಭಾರತ ದೇಶದ ಸಾರಾಂಶ ಎದರ ಬಗ್ಗೆ ತಿಳಿಸುತ್ತದೆ ಅಂತ ಪ್ರಶ್ನೆ ಕೇಳ್ತಾನೆ. ಇದು ಸಂವಿಧಾನ ರಚನಾ ಮಾಡ್ತ ರಚನಾಕಾರರಿದ್ದಲ್ಲ, ಆ ಸಂವಿಧಾನ ರಚನಾಕಾರರ ವಿಚಾರಧಾರೆಯೇ ಸಂವಿಧಾನದ ಪ್ರಸ್ತಾವನೆಯಾಗಿದೆ ಅಂತೇಳಿ ನಾವು ಬರೀಬೇಕು. ಪೀಠಿಕೆ ಅಂತ ಕೂಡ ಕರಿತೀವಿ. ನಾ ನೆಕ್ಸ್ಟ್ ಪ್ರಶ್ನೆ, ಜಾತ್ಯತೀತತೆ ಎಂದರೇನು ಅಂತ ಪ್ರಶ್ನೆ ಇದೆ. ಇದಕ್ಕೆ ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ಕಾಣಬೇಕೆಂಬುದನ್ನು ಪ್ರತಿಪಾದಿಸುವುದೇ ಜಾತ್ಯತೀತತೆ ಎಂದು ಕರೆಯುತ್ತಾರೆ ಅಂತೇಳಿ ಇದನ್ನು ಒನ್ ಲೈನ್ ಕ್ವಶನ್ಸ್ನ ಆನ್ಸರ್ನ ಬರೀರಿ. ನೆಕ್ಸ್ಟ್ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ. ಇದನ್ನ ವಿಡಿಯೋನ ಪಾಸ್ ಮಾಡಿ ಬರ್ಕೊಡ್ರಿ. ನಮ್ಮ ಸಂವಿಧಾನ ಎಂಥ ಸಂವಿಧಾನಪ್ಪ ಅಂದ್ರೆ ಲಿಖಿತ ಸಂವಿಧಾನ ಮತ್ತು ಬೃಹತ್ ಸಂವಿಧಾನವಾಗಿದೆ. ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದ ಲಿಖಿತ ಸಂವಿಧಾನ ಅಂದ್ರೆ ಭಾರತ ಸಂವಿಧಾನ ಅಂತ ಕರಿತೀವಿ. ಭಾಗಶಃ ನಮ್ಯ, ಭಾಗಶಃ ಅನಮ್ಯ ಸಂವಿಧಾನ ಅಂತೇಳಿ ಇದನ್ನು ನಾವು ಕರಿತೀವಿ. ಇನ್ನು ಸಂಸದೀಯ ಸರ್ಕಾರ ಪದ್ಧತಿಯನ್ನು ಒಳಗೊಂಡಿದೆ. ಗಣತಂತ್ರ ವ್ಯವಸ್ಥೆ ಮತ್ತು ಒಕ್ಕೂಟ ವ್ಯವಸ್ಥೆಯನ್ನು ಒಳಗೊಂಡಿದೆ. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯನೀತಿ ನಿರ್ದೇಶಕ ತತ್ವಗಳನ್ನು ಕೂಡ ನಮ್ಮ ಸಂವಿಧಾನ ಒಳಗೊಂಡಿದೆ. ನೆಕ್ಸ್ಟ್, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯನ್ನು ಏನು ಮಾಡಿದೆಪ್ಪ ಅಂದ್ರೆ ಹೊಂದಿದೆ. ಏಕಪೌರತ್ವ ಹ್ಮ್ ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯನ್ನು ಒಳಗೊಂಡಿದೆ. ನೆಕ್ಸ್ಟ್, ದ್ವಿಸದನ ಶಾಸಕಾಂಗ ಪಕ್ಷ ಪದ್ಧತಿ ಇತ್ಯಾದಿಗಳು ನಮ್ಮ ಸಂವಿಧಾನ ಏನಾಗಿದೆಪ್ಪ ಅಂದ್ರೆ ಒಳಗೊಂಡಿದೆ. ಇವೆಲ್ಲ ನಮ್ಮ ಸಂವಿಧಾನದ ಲಕ್ಷಣಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಸಂವಿಧಾನದಲ್ಲಿ ಅಳವಡಿಸಿರುವ ಮೂಲಭೂತ ಹಕ್ಕುಗಳು ಯಾವುವು ಅಂತ ಪ್ರಶ್ನೆ ಇದಾವೆ. ಒಟ್ಟು ಆರು ಮೂಲಭೂತ ಹಕ್ಕುಗಳು ಅಂತ ಕೇಳ್ತೀವಿ. ಅದರಲ್ಲಿ ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟನೇ ವಿಧಿ ಬಗ್ಗೆ ತಿಳಿಸ್ತದೆ. ಇನ್ನು ನೆಕ್ಸ್ಟ್ ಸ್ವತಂತ್ರದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ವಿಧಿಯ ಬಗ್ಗೆ ತಿಳಿಸ್ತದೆ. ಶೋಷಣೆಯ ವಿರುದ್ಧದ ಹಕ್ಕು ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕನೇ ವಿಧಿ ತಿಳಿಸ್ತದೆ. ನೆಕ್ಸ್ಟ್ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ವಿಧಿ ತಿಳಿಸ್ತದೆ. ನೆಕ್ಸ್ಟ್ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅಂತ ಹೇಳ್ತೀವಿ, ಇಪ್ಪತ್ತೊಂಬತ್ತರಿಂದ ಮೂವತ್ತನೇ ವಿಧಿ. ನೆಕ್ಸ್ಟ್ ಒಂದು, ಎರಡು, ಮೂರು, ನಾಲ್ಕು, ಐದು ಇನ್ನೊಂದು ಯಾವುದಪ್ಪ ಅಂದ್ರೆ ಸಂವಿಧಾನಬದ್ಧ ಪರಿಹಾರದ ಹಕ್ಕು ಅಂತ ಹೇಳ್ತೀವಿ, ಅದನ್ನು ಮೂವತ್ತೆರಡನೇ ವಿಧಿ ಅಂತೇಳಿ ನೀವೇನು ಮಾಡ್ರಪ್ಪ ಅಂದ್ರೆ ಬರ್ಕೋತಾ ಬರ್ರಿ. ಓಕೆ.
ಅದೊಂದು ಇಲ್ಲಿ ಸ್ಲೈಡ್ ಒಳಗಡೆ ಬಂದಿಲ್ಲ. ಒಟ್ಟು ಆರು ಮೂಲಭೂತ ಹಕ್ಕುಗಳು ಏನಾಗ್ತವಪ್ಪ ಅಂದ್ರೆ ನಮ್ಗೆ ಕಂಡು ಬರ್ತವೆ. ನೆಕ್ಸ್ಟ್ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳನ್ನ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಹ್ಮ್ ಮೂಲಭೂತ ಕರ್ತವ್ಯಗಳು ಕೂಡ ಸಂವಿಧಾನದ ಒಂದು ಭಾಗ. ಹಾಗಾದ್ರೆ ಯಾವ ತರ ಬರೀಬೇಕು, ಮೂಲಭೂತ ಕರ್ತವ್ಯಗಳೇನು? ಈ ಥರನ ಸೈಡ್ ಸರಿದಿರ್ತಾನೆ, ವಿಡಿಯೋನ ಪಾಸ್ ಮಾಡಿ ನೀವು ಬರ್ಕೋತಾ ಬರ್ರಿ. ನಮ್ಮ ಸಂವಿಧಾನ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಗೌರವಿಸುವುದು, ಸ್ವಾತಂತ್ರ್ಯ ಚಳುವಳಿಯ ಸ್ಫೂರ್ತಿದಾಯಕ ಆದರ್ಶ ತತ್ವಗಳನ್ನು ಪಾಲಿಸುವುದು, ಭಾರತದ ಸಾರ್ವಭೌಮತೆ, ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡುವುದು ಮತ್ತು ರಕ್ಷಿಸುವುದು, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆ ಮಾಡಬೇಕು. ನೆಕ್ಸ್ಟ್, ನಮ್ಮ ಸಂಘಟಿತ ಸಂಸ್ಕೃತಿಯ ಪರಂಪರೆಯನ್ನು ಗೌರವಿಸಿ ಮತ್ತು ರಕ್ಷಿಸಬೇಕು. ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯ ಮೃಗಗಳು ಆಗ್ಬೇಕದು ಹೊನ್ನಾಗ್ಯದು. ಇದನ್ನ ವನ್ಯ ಮೃಗಗಳು ಅಂತ ಮಾಡ್ಕೊಡ್ರಿ. ವನ್ಯ ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸಬೇಕು. ವೈಜ್ಞಾನಿಕ ಹಾಗೂ ಮಾನವೀಯತೆಯನ್ನ ಗುಣಗಳನ್ನು, ವಿಚಾರಧಾರಣೆಗಳನ್ನು ಪಾಲಿಸಬೇಕು. ಈ ಥರ ಸಾಕಷ್ಟು ಇನ್ನೂ ಮೂಲಭೂತ ಕರ್ತವ್ಯಗಳಿದಾವೆ, ಇವನ್ನ ನಾವು ಬರೀಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಯಾವುವು ಅಂತ ಪ್ರಶ್ನೆ ಇದೆ. ಒಂದು ಫೇಮಸ್ ಯಾವುದಪ್ಪ ಅಂದ್ರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತೇಳಿ ಒಂದು, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಇದು ಎರಡನೇದು. ನೆಕ್ಸ್ಟ್ ಐತಿಹಾಸಿಕ ಸ್ಮಾರಕಗಳ ರಕ್ಷಣೆ ಮಾಡೋದು, ಮದ್ಯಪಾನ ನಿಷೇಧ, ಗೋಹತ್ಯೆ ನಿಷೇಧಗಳನ್ನು, ನೆಕ್ಸ್ಟ್ ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ನೆಕ್ಸ್ಟ್ ಗ್ರಾಮ ಪಂಚಾಯಿತಿಗಳನ್ನು ಸ್ಥಾಪಿಸುವುದು, ಏಕರೂಪ ನಾಗರಿಕ ಸಂಹಿತೆ ಅಂತ ಕರಿತೀವಿ. ನೆಕ್ಸ್ಟ್ ವೈಜ್ಞಾನಿಕ ಕೃಷಿಯನ್ನು ಪ್ರೋತ್ಸಾಹಿಸುವುದು. ಈ ಥರ ಇನ್ನೂ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಸಂವಿಧಾನ ಭಾಗದಲ್ಲಿ ನಾಲ್ಕನೇ ಭಾಗದಲ್ಲಿ ಕಂಡು ಬರ್ತವೆ. ಇವಕ್ಕನ್ನ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕಾಗ್ತದ. ಈ ಥರ ನಿಮ್ಗೆ ಅಭ್ಯಾಸ ಪ್ರಶ್ನೆಗಳನ್ನ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಹೊಸ ಪರಿಷ್ಕೃತ ಪುಸ್ತಕದಲ್ಲಿ ಏನಾಯ್ತಪ್ಪ ಅಂದ್ರೆ ಈ ಪಠ್ಯ ಪುಸ್ತಕದಲ್ಲಿ ಅಭ್ಯಾಸ ಪ್ರಶ್ನೆಗಳು ಇದೇ ಥರ ಕೊಟ್ಟಿದ್ದಾನೆ, ಇವಕ್ಕನ್ನ ಬಿಡಿಸಿದ್ದೀವಿ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವೆ ಮತ್ತು ಗಣಿತ ಪಾಠಗಳು ಕೂಡ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.